मैं मंजुनाथ शिवमोगा कर्नाटक से। हम इंडियन ट्रैवल स्टोर्स में बुक करके कश्मीर प्रवास में आए हैं। अ, अब हमारा कश्मीर टूर का दूसरा दिन है।
कल हम बोट रहे बोट हाउस में ठहरे थे। बोट हाउस तो बहुत अच्छा था। अ, अब हम शिकारा राइड कर रहे हैं।
शिकार राइड कर रहे हैं कश्मीर में।
कोई बात नहीं, हम हैं, हम हैं, हम आ रहे हैं, आप टेंशन मत लो मैडम।
ಮಾಧ್ಯಮದಲ್ಲಿ ಒಂದೊಂದು ಮಾಧ್ಯಮ ಒಂದೊಂದು ರೀತಿ ಬರ್ತಾ ಇದೆ. ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚಿನ ಹಿಂದೂಗಳು ಶೂಟೌಟ್ ಆಗಿದ್ದಾರೆ ಅಂತಲೂ ಕೂಡ ಒಂದು ಮಾಧ್ಯಮದಲ್ಲಿ ಬರ್ತಾ ಇದೆ. ಯಾವುದು ಕೂಡ ಅಧಿಕೃತ ಮಾಹಿತಿ ನಮಗೆ ಯಾವುದು ಕೂಡ ಬಂದಿಲ್ಲ. ನೇರವಾಗಿ ಗೌರವಾನ್ವಿತ ನಮ್ಮ ಕೇಂದ್ರದ ಅಮಿತ್ ಶಾಜಿಯವರ ಕಚೇರಿಗೆ ಫೋನ್ ಮುಖಾಂತರ ಮಾತಾಡುವಂಥ ಪ್ರಯತ್ನ ಗೌರವಾನ್ವಿತ ಶಿವನಾಥ್ ಅಂತ ಹೇಳಿ ಅವರ ಪಿ ಎಸ್ ಕೂಡ ಉಳಿದಂಥ ಇನ್ಫಾರ್ಮೇಷನ್ ಮತ್ತೆ ಫೋನ್ ಮಾಡ್ತೀನಿ ಅಷ್ಟು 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 ಮಾತ್ರ ಇನ್ಫಾರ್ಮೇಷನನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ರಾಜ್ಯದ ಚೀಫ್ ಸೆಕ್ರೆಟರಿ ಶಾಲಿನಿ ರಜನೀಶ್ ಅವ್ರ ಹತ್ರ ಕೂಡ ಮಾತಾಡಾಗಿದೆ. ನಮ್ಮ ಸ್ಟೇಟಿಂದ ಸ್ಟೇಟಲ್ಲಿ ಇಂಟೆಲಿಜೆನ್ಸಿ ಕಡೆಯಿಂದ ದೆಹಲಿಯಲ್ಲಿರುವಂಥ ಅಧಿಕಾರಿಗಳ ಹತ್ರ ಕೂಡ ಮಾತಾಡಿ ಈಗ ರಾತ್ರಿನೇ ಹೊರಟಿದ್ರು. ಆದರೆ ರಾತ್ರಿ ನಿಮಗೆ ಗೊತ್ತಿರ್ಬೋದು, ಅಲ್ಲಿ ಫ್ಲೈಯಿಂಗ್ ಝೋನ್ ಅವಾಯ್ಡ್ ಮಾಡ್ತಾರೆ ಅಲ್ಲಿ ರಾತ್ರಿ ಹೊತ್ತು. ಹಾಗಾಗಿ ಬೆಳಗ್ಗೆ ಅರ್ಲಿ ಮನೆ ಅವರು ಡೆಲ್ಲಿಯಿಂದ ಅವ್ರು ಹೊರಟಿದ್ದಾರೆ. ಮತ್ತು ಇನ್ನೊಂದು ಕಡೆಗೆ ಡೆಲ್ಲಿಲಿ ನಮ್ಮ ಕರ್ನಾಟಕದ ರೆಸಿಡೆನ್ಷಿಯಲ್ ಕಮಿಷನರ್ ಲೇಡಿ ಆಫೀಸರ್ ಇದ್ದಾರೆ, ಅವರು ಕೂಡ ಫಾಲೋಅಪ್ ಮಾಡ್ತಿದ್ದಾರೆ. ಈಗ ಆಗಿರೋದೇನು ಅಂದರೆ, ನಮ್ಮ ದುಃಖ ಸಂಗತಿ ಅಂದರೆ, ಈಗ ನಮ್ಮ ಶಿವಮೊಗ್ಗದ ಮಂಜುನಾಥ್ ಅವರು ಒಬ್ಬ ವ್ಯವಹಾರಸ್ಥರು, ಅವರ ಈಗಾಗಲೇ ಮರಣ ಹೊಂದಿ ಅಂತ ಈಗಾಗಲೇ ಇನ್ಫಾರ್ಮೇಷನ್ ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ಜೊತೆಗೆ ಅವರ ಕುಟುಂಬ, ಅವರ ಮನೆ ಹೆಣ್ಮಗಳು ಪಲ್ಲವಿ ಅವ್ರದ್ದು ನೇರವಾಗಿ ಫೋನ್ ಹತ್ರ ಮಾ ಫೋನಲ್ಲಿ ಮಾತಾಡೋಂಥ ಪ್ರಯತ್ನವೂ ಆಯಿತು. ಸರ್ ಫೋನ್ ಮಾತಾಡಿ ಕೊನೆಗೆ ನಾನು ಫೋನ್ ಸ್ವಿಚ್ ಆಫ್ ಮಾಡ್ತಾ ಇದ್ದೀನಿ, ಒಂದು ಅರ್ಧ ಗಂಟೆ ರೀಚಾರ್ಜ್ ಆಗಬೇಕಾಗಿದೆ ಸರ್ ಅಂತೇಳಿ ಜೊತೆಗಿರೋಂಥ ಒಬ್ಬ ಡ್ರೈವರ್ನ ಒಂದು ನಂಬರ್ನು ಕೂಡ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಗೌರವಾನ್ವಿತ ಕೇಂದ್ರ ಗೃಹ ಸಚಿವರೇ ಖುದ್ದಾಗಿ ಈಗ ಆಲ್ರೆಡಿ ಸ್ಪಾಟಿಗೆ ಹೋಗ್ತಾ ಇದ್ದಾರೆ. ಮತ್ತು ಈ ರೀತಿಯಂಥ ಒಂದು ಉಗ್ರಗಾಮಿಗಳ ಒಂದು ಹಿಂದೂಗಳ ಮೇಲೆ ನಡೀತಿರುವಂಥ ಅಟ್ಯಾಕ್ ಏನಿದೆ ಮತ್ತೆ ಮುಂದುವರಿಸುವಂಥ ಕೆಲಸ. ಮತ್ತು ವಿಶೇಷವಾಗಿ ಆ ಹೆಣ್ಮಗಳು ಹೇಳಿದ್ದು ನನಗೆ ಪಲ್ಲವಿ ಅವರು, ಮೋದಿಜಿ ಕಿ ಬುಲ್ ಬತಾವ್ ಅಂತ ಹೇಳೇ ಶೂಟೌಟ್ ಮಾಡಿದ್ರು ಅಂತಲೇ ಹೇಳ್ತಾ ಇದ್ದಾರೆ. ಅಂದರೆ that means ನನ್ನೂ ಕೊಲ್ಲಿರಿ, ನನ್ನೇ ಕುಳಿಸಿರಿ ಅಂತ ಕೇಳಿದಾಗ ನಿನ್ನನ್ನು ಕೊಲ್ಲಲ್ಲ ನಾನು, ನೀನು ಹೋಗಿ ಪ್ರಧಾನಮಂತ್ರಿ ಮೋದಿಗೆ ಅವ್ರಿಗೆ ಹೇಳಬೇಕು ಅಂತ ಪದ ಉಪಯೋಗಿಸಿ ಬಿಟ್ಟರು ಅಂತೇಳಿ ಆ ಹೆಣ್ಮಗಳು ಹೇಳ್ತಾ ಇದ್ದಾಳೆ. ಪಾಪ ಫೋನಲ್ಲಿ ಇಷ್ಟು ಇಷ್ಟು ಮಾತ್ರ ಟಚ್ಚಲ್ಲಿದೆ. ಇನ್ನು ಪಾರ್ಥಿವ ಶರೀರ ಇರ್ಬೋದು, ತರಿಸೋದು ಇರ್ಬೋದು, ಇನ್ನು ಉಳಿದಂಥ ವಿಚಾರದಲ್ಲಿ ಈಗಾಗಲೇ ನಮ್ಮ ಅಧಿಕಾರಿಗಳು, ನಮ್ಮ ಕೇಂದ್ರದ ಗೃಹ ಇಲಾಖೆ, ನಮ್ಮ ರಾಜ್ಯದ ರಾಜ್ಯ ಸರ್ಕಾರದ ಎಲ್ಲ ಅಧಿಕಾರಿಗಳು, ಸಂಬಂಧಪಟ್ಟಂಥ ಮಂತ್ರಿಗಳು ಈಗಾಗಲೇ ಅದಕ್ಕೆ ಗಮನಿಸ್ತಾ ಇದ್ದಾರೆ. ಸೊ ಇಷ್ಟು ಇಷ್ಟು ಇನ್ಫಾರ್ಮೇಷನ್ ನಿಮ್ಗೆ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಸ್ವತಃ ಮಂಜುನಾಥ್ ಅವರ ಶ್ರೀಮತಿಯವರಿಗೇನೆ ಕೇಳಿದ್ದಾರೆ, ಯಾವ್ದು ಯಾವ್ದು ಯಾವ ಧರ್ಮ ನಿಂದು ಅಂತ.
ಅವ್ರು ಹಿಂದೂ ಧರ್ಮ ಅಂತಿದ್ದಂಗೆ ಮತ್ತೆ ಯಾಕೆ ಉಳಿಸಿದಿರಿ, ನನ್ನ ಗಂಡಗೆ ಕಳಿಸಿರೋ ಜಾಗದಲ್ಲಿ ನನಗೆ ಕಳಿಸಿ, ನನಗೂ ಅಲ್ಲಿ ಕಳಿಸ್ಬಿಡು ಅಂತ ಕೇಳಿದಾಗ, ನೀನು ಯಾಕೆ ಉಳಿಸಿದ್ದೀನಿ ಅಂತಂದರೆ ನರೇಂದ್ರ ಮೋದಿ ಹೋಗಿ ಹೇಳಬೇಕು ನೀನು, ಇಲ್ಲಿ ಇಲ್ಲಿ ಅಂಥ ಪರಿಸ್ಥಿತಿ ಇನ್ನೂ ಇದೆ, ಭಯೋತ್ಪಾದಕ ಚಟುವಟಿಕೆ ಸಾಕಷ್ಟಿದೆ, ಇಲ್ಲಿ ನಿಮ್ಮ ಜೀ ಜೀವಕ್ಕೂ ಕೂಡ ಸೆಕ್ಯೂರಿಟಿ ಇಲ್ಲ ಅನ್ನೋಂಥ ಒಂದು ಅಭಿಪ್ರಾಯ ಮೋದಿಯವರಿಗೆ ತಿಳಿಸ್ಬೇಕು. ಅದಕ್ಕೋಸ್ಕರ ನಿನ್ನನ್ನು ನಿನ್ನ ಮಗನ್ನ ಬಿಟ್ಟಿದ್ದೀವಿ ನಾವು ಅನ್ನೋಂಥ ಮಾತನ್ನು ಅವ್ರು ಹೇಳಿದ್ದಾರೆ ಅನ್ನೋಂಥ ಕೇಳಿ ಇಷ್ಟು ರಾಕ್ಷಸಿ ಕೃತ್ಯ ಇನ್ನೂ ಅಲ್ಲೊಂದು ಇಲ್ಲೊಂದು ನಡೀತಾ ಇದೆಯಲ್ಲ ಅನ್ನೋಂಥ ನೋವು ತುಂಬ ನಮಗೆ ಆಗ್ತಾಯಿದೆ. ಈಗ ಆಗಿರೋಂಥ ಈ ಸಂದರ್ಭದಲ್ಲಿ ನಾನು ಹೆಚ್ಚಿಗೆ ಇದನ್ನು ವಿವರಕ್ಕೆ ಹೋಗಕ್ಕೆ ಇಷ್ಟಪಡೋದಿಲ್ಲ. ಯಾಕಂದರೆ ಇನ್ನೂ ಅವ್ರ ತಾಯಿಗೆ ಪೂರ್ಣ ವಿವರ ಸಿಕ್ ಮಂಜುನಾಥ್ ಅವ್ರ ತಾಯಿಗೆ ಪೂರ್ಣ ವಿವರ ಇನ್ನೂ ಸಿಕ್ಕಿಲ್ಲ. ಇಂಥ ಸಂದರ್ಭದಲ್ಲಿ ಇನ್ನೂ ಒಂದಿಷ್ಟೆಲ್ಲ ಗಾಬರಿ ಆಗಿದ್ದವರು, ನೀವು ಸುಮ್ಮನೆ ಕೇಳ ಸುಮ್ಮನೆ ಇರೋದಿಲ್ಲ, ಏನೋ ಪ್ರಶ್ನೆಗಳು ಕೇಳೇ ಕೇಳ್ತೀರಿ, ಅವ್ರ ಕಿವಿ ಬೀಳುತ್ತೆ.
ಇಲ್ಲ, ಅವ್ರ ಅವ್ರ ತಂಗಿಗೆ ಮತ್ತೆ ಅವ್ರಿಗೆ ಗೊತ್ತಾಗಿದೆ, ಗೊತ್ತಿದೆ, ಅವ್ರು ಹೇಳ್ತಾರೆ ಈಗ.
ತಂಗಿ ಗೊತ್ತು, ಇನ್ನೂ ಹೇಳಿಲ್ಲ, ಇನ್ನೂ ಹೇಳಿಲ್ಲ.
ಹಾಂ ಸರ್, ಈಗ ಜಸ್ಟ್ ಬಂದಿದ್ದಾರೆ ಸರ್.
ಯಾಕಂದರೆ ಬಂದಿರೋದು ಹೌದು, ಆದರೆ ಪರಿಸ್ಥಿತಿ ಏನು ಅನ್ನೋದನ್ನ ಕ್ಲಿ ಹೇಳಾಯ್ತಾ?
ಇಲ್ಲ ಸರ್, ಹೇಳಿದ್ರಂತೆ ಸರ್, ಹೇಳಿ.
ನಮ್ಮ ಭಾವನ ಅಕ್ಕನ ಮಗ.
ಈಗ ಅಯ್ಯಮ್ಮ ನಾನು ಹೇಳಿದ್ದು ಭಗವಂತನ ದಯದಿಂದ ಒಳ್ಳೆ ಸುದ್ದಿ ಬರಲಿ ಸರ್ ಅಂತ ಈಗ ಹೇಳಿದ್ರು. ಅವ್ರು ಎಷ್ಟು ಅಲ್ಲಿಂದ ಸೀದಾ ಬಂದಿದ್ರು, ಇನ್ನು ಮೆಸೇಜ್
ಸೀರಿಯಸ್.
ಅವರಿಗೆ ಗೊತ್ತಾಗಿಲ್ಲ, ಮೋಸ್ಟ್ಲಿ ಗೊತ್ತಾಗಿಲ್ಲ ಅನ್ಸುತ್ತೆ.
ಏನೂ ಕೊಟ್ಟಿಲ್ಲ. ನಾನೇ ನಾನೇ ಕೇಳಿದೆ ಅಂದರೆ ಈಗ
ನೋಡ್ತಾ ಬಿದ್ದಿದೆ ಅಷ್ಟೇ.
ಇಂಜೂರ್ ಆಗಿದೆ.
ಅಲ್ಲಿ ಪರಿಸ್ಥಿತಿ ಪೂರಾ ಆ ತಾಯಿಗೆ ಗೊತ್ತಿಲ್ಲದೆ ಇರೋಂಥ ಸಂದರ್ಭದಲ್ಲಿ ಜೋರು ಜೋರಾಗಿ ಅವ್ರ ಕಿವಿ ಬಿದ್ದು ಮತ್ತು ಆ ಜೀವಕ್ಕೂ ಎಫೆಕ್ಟ್ ಆಗಬಾರ್ದು. ಅದಕ್ಕೆ ಅದಕ್ಕೆ ಅದಕ್ಕಲ್ಲಿ ನೋಡಿ, ಒಟ್ಟಾರೆ ಕಾಶ್ಮೀರದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳನ್ನು ತುಳಿದು ನಿಗ್ರಹ ಮಾಡಬೇಕು ಅಂತ ಕೇಂದ್ರ ಸರ್ಕಾರ ತೀರ್ಮಾನ ತಗೊಂಡಿರೋಂಥ ಈ ಸಂದರ್ಭದಲ್ಲಿ ಮೋದಿಯವರಾಗಲಿ ಅಮಿತ್ ಶಾರವರಾಗಲಿ ಬಹಳ ದಿಟ್ಟ ನಿಲುವು ತಗೊಂಡು ಮುನ್ನುಗ್ಗಿದ್ರು. ಒಂದೊಂದೂವರೆ ತಿಂಗಳ ಕೆಳಗೆ ನಾನು ಅದೇ ಭಾಗಕ್ಕೆ ಹೋಗ್ಬಿಟ್ಟು ಬಂದೆ, ನಮ್ಮ ಇಡೀ ಕುಟುಂಬ ಸಮೇತ. ಏನು ನಾರ್ಮಲ್ ಬೆಂಗಳೂರಿನಲ್ಲಿ ಶಿವಮೊಗ್ಗದಲ್ಲಿ ಏನು ವಾತಾವರಣ ಇದೆ ಆ ರೀತಿ ವಾತಾವರಣ ಅಲ್ಲಿದೆ ಈಗ. ಆದರೆ ದುರದೃಷ್ಟವಶಾತ್ ಯಾರು ಈ ದಿಕ್ಕಲ್ಲಿ ತೊಂದರೆ ಕೊಡಬೇಕು ಅನ್ನೋಂಥ ಭಾಗದಲ್ಲಿ ಇರ್ತಾರೋ ಅವರು ಮಾಡುವಂಥ ದುಷ್ಕೃತ್ಯ ಏನಿದೆ ಇದು ಅಕ್ಷಮ್ಯ ಅಪರಾಧ.